ಜೈ ಹಿಂದ್ ಸ್ನೇಹಿತರೆ, ಈ ವಿಡಿಯೋದಲ್ಲಿ 2023ರ ಪ್ರಮುಖ ಸ್ಟ್ಯಾಚ್ಯೂಗಳ ಬಗ್ಗೆ, ಚರ್ಚೆಯಲ್ಲಿರುವಂತಹ ಪ್ರಮುಖ ಪ್ರತಿಮೆಗಳ ಬಗ್ಗೆ ಪ್ರಶ್ನೋತ್ತರಗಳನ್ನು ನೋಡ್ತಾ ಹೋಗೋಣ. ಮೊದಲ ಪ್ರಶ್ನೆ ಈ ರೀತಿ ಇದೆ: ಸಮಾನತೆಯ ಪ್ರತಿಮೆ ಸ್ಟ್ಯಾಚ್ಯೂ ಆಫ್ ಈಕ್ವಾಲಿಟಿಯನ್ನು ಎಲ್ಲಿ ಸ್ಥಾಪಿಸಲಾಗಿದೆ? ಸರಿಯಾದ ಉತ್ತರ ಆಪ್ಷನ್ ಎ, ಹೈದರಾಬಾದ್ನಲ್ಲಿ ಸ್ಥಾಪಿಸಲಾಗಿದೆ. ಹೈದರಾಬಾದ್ ಇಂದಿನ ತೆಲಂಗಾಣ ರಾಜ್ಯದಲ್ಲಿದೆ. ಮೊದಲು ಆಂಧ್ರ ಪ್ರದೇಶದಲ್ಲಿತ್ತು, ಈಗ ತೆಲಂಗಾಣ ರಾಜ್ಯದಲ್ಲಿದೆ. ಸೊ ಹೈದರಾಬಾದ್ ರಾಜ್ಯದಲ್ಲಿ ಸಮಾನತೆಯ ಪ್ರತಿಮೆಯನ್ನು ಸ್ಥಾಪಿಸಲಾಗಿದೆ. ಇದರ ಎತ್ತರ 216 ಅಡಿ ಎತ್ತರ ಇದೆ. 216 ಅಡಿ ಎತ್ತರ ಇದೆ. ಈ ಅಂಶ ಕೂಡ ಗೊತ್ತಿರಲಿ. ನೆಕ್ಸ್ಟ್ ಕ್ವಶನ್, ಈ ಸ್ಟ್ಯಾಚ್ಯೂ ಆಫ್ ಸಮಾನತೆಯ ಪ್ರತಿಮೆ ಇದೆಯಲ್ಲ, ಸ್ಟ್ಯಾಚ್ಯೂ ಆಫ್ ಈಕ್ವಾಲಿಟಿ ಇದೆಯಲ್ಲ, ಇದು ಯಾರ ಮೂರ್ತಿಯಾಗಿದೆ ಅಥವಾ ಯಾರ ಪ್ರತಿಮೆಯಾಗಿದೆ? ಸರಿಯಾದ ಉತ್ತರ ಆಪ್ಷನ್ ಸಿ, ರಾಮಾನುಜಾಚಾರ್ಯರ ಪ್ರತಿಮೆಯಾಗಿದೆ. ತೆಲಂಗಾಣದಲ್ಲಿ ಸ್ಥಾಪಿಸಲಾಗಿದೆ ಇದನ್ನ. Option C is the right answer. ಸ್ನೇಹಿತರೆ, ಪೊಲೀಸ್ ಕಾನ್ಸ್ಟೇಬಲ್ ಎಕ್ಸಾಮಿಗಂತ ಒಂದು ಸ್ಪೆಷಲ್ ಪ್ಲೇಲಿಸ್ಟನ್ನು ಕಮೆಂಟ್ ಬಾಕ್ಸಲ್ಲಿ ಪಿನ್ ಮಾಡಿದ್ದೀವಿ. ಆ ಎಲ್ಲ ವಿಡಿಯೋಗಳನ್ನು ನೋಡಿ ಅಂತ ಹೇಳ್ತಾ, ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ನೆಕ್ಸ್ಟ್ ಕ್ವಶನಿಗೆ ಹೋಗೋಣ. ಸಮೃದ್ಧಿಯ ಮೂರ್ತಿ ಸ್ಟ್ಯಾಚ್ಯೂ ಆಫ್ ಪ್ರಾಸ್ಪರಿಟಿ ಇದು ಎಲ್ಲಿದೆ? ಸರಿಯಾದ ಉತ್ತರ ಇದು ಬೆಂಗಳೂರಲ್ಲಿದೆ. ಸೊ ಸ್ಟ್ಯಾಚ್ಯೂ ಆಫ್ ಪ್ರಾಸ್ಪರಿಟಿ ಇದೆಯಲ್ಲ, ಇದು ನಾಡಪ್ರಭು ಕೆಂಪೇಗೌಡರ ಪ್ರತಿಮೆ. Very important. ಬೆಂಗಳೂರಿನ ಕಟ್ಟಿದಂತಹ ನಾಡಪ್ರಭು ಕೆಂಪೇಗೌಡರ ಪ್ರತಿಮೆ ಇದು ಸ್ಟ್ಯಾಚ್ಯೂ ಆಫ್ ಪ್ರಾಸ್ಪರಿಟಿ. ಇದನ್ನು ಮೋದಿಯವರು, ನರೇಂದ್ರ ಮೋದಿಯವರು ಉದ್ಘಾಟನೆ ಮಾಡಿದರು. ನಮ್ಮ ದೇಶದ ಪ್ರಧಾನಮಂತ್ರಿಗಳಾದಂತಹ ನರೇಂದ್ರ ಮೋದಿಯವರು ಉದ್ಘಾಟನೆ ಮಾಡಿದರು. ಇದರ ಎತ್ತರ 108 ಅಡಿ, 108 ಅಡಿ ಎತ್ತರ ಇದೆ. Very important. ಇದರ ಬಗ್ಗೆ ಇರುವಂಥ ಒಂದು ಪ್ರಮುಖವಾದ ವಿಷಯ ಏನು ಕೇಳಿದ್ರೆ ಇದರ ಶಿಲ್ಪಿ. ಇದರ ಶಿಲ್ಪಿ ಯಾರು ಕೇಳಿದ್ರೆ ರಾಮ್ ವಿ ಸುತಾರ್. ರಾಮ್ ವಿ ಸುತಾರ್ ಇವರು ತುಂಬ ಪ್ರಸಿದ್ಧವಾದ ಶಿಲ್ಪಿ. ಯಾಕಂದರೆ ಇವರು ಸ್ಟ್ಯಾಚ್ಯೂ ಆಫ್ ಯೂನಿಟಿ ಇದೆಯಲ್ಲ, ನಮ್ಮ ದೇಶದ ಏಕತಾ ಪ್ರತಿಮೆ ಇದೆಯಲ್ಲ, ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರ ಪ್ರಪಂಚದ ಎತ್ತರವಾದ ಪ್ರತಿಮೆ, ಅದರ ಶಿಲ್ಪಿ ಕೂಡ ಇವರೇ, ರಾಮ್ ವಿ ಸುತಾರ್. ಈ ಅಂಶ ವೆರಿ ಇಂಪಾರ್ಟೆಂಟ್ ಇದೆ, ಇದು ಕೂಡ ನೆನಪಲ್ಲಿರಲಿ. ಡಾಕ್ಟರ್ BR Ambedkar ಅವರ ಪ್ರತಿಮೆ ಸ್ಟ್ಯಾಚ್ಯೂ ಆಫ್ ನಾಲೆಡ್ಜ್ ಇದನ್ನು ಎಲ್ಲಿ ಉದ್ಘಾಟಿಸಲಾಯಿತು ಕೇಳ್ತಾರೆ. ಸ್ಟ್ಯಾಚ್ಯೂ ಆಫ್ ನಾಲೆಡ್ಜ್ ಈ ಪ್ರತಿಮೆ ಯಾರ ಒಂದು ಪ್ರತಿಮೆ ಆಗಿದೆ, ಯಾರ ಸ್ಟ್ಯಾಚ್ಯೂ ಆಗಿದೆ ಕೇಳ್ತಾರೆ. ಡಾಕ್ಟರ್ BR Ambedkar ಅಂತ ಹೇಳಬೇಕಾಗುತ್ತೆ. ಇದನ್ನು ಎಲ್ಲಿ ಉದ್ಘಾಟನೆ ಮಾಡಲಾಯಿತು ಕೇಳಿದ್ರೆ ಸರಿಯಾದ ಉತ್ತರ ಲಾತೂರ್ನಲ್ಲಿ ಉದ್ಘಾಟನೆ ಮಾಡಿದರು. ಇನ್ನೂ ಒಂದು ರೀತಿಯ ಪ್ರಶ್ನೆಯನ್ನು ಕೇಳ್ಬೋದು. ಡಾಕ್ಟರ್ BR Ambedkar ಅವರ ಪ್ರತಿಮೆ ಸ್ಟ್ಯಾಚ್ಯೂ ಆಫ್ ನಾಲೆಡ್ಜ್ ಇದನ್ನು ಲಾತೂರಲ್ಲಿ ಉದ್ಘಾಟನೆ ಮಾಡಲಾಯಿತು. ಈ ಲಾತೂರ್ ಯಾವ ರಾಜ್ಯದಲ್ಲಿದೆ ಕೇಳ್ಬೋದು. ಇದು ಮಹಾರಾಷ್ಟ್ರದಲ್ಲಿದೆ, ಮಹಾರಾಷ್ಟ್ರದಲ್ಲಿದೆ. ಇನ್ನು ಇದರ ಎತ್ತರ ಎಷ್ಟು ಅಂತೇಳಿ ಕೇಳುವ ಸಾಧ್ಯತೆ ಇರುತ್ತೆ. 70 ಅಡಿ ಅಂತ ಹೇಳ್ಬೇಕಾಗುತ್ತೆ. 70 ಅಡಿ ಎತ್ತರ ಇದೆ. ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಶಾಂತಿಯ ಪ್ರತಿಮೆಯನ್ನು ಎಲ್ಲಿ ಅನಾವರಣ ಮಾಡಿದರು? ಸರಿಯಾದ ಉತ್ತರ ಪಾಲಿ, ರಾಜಸ್ಥಾನದ ಪಾಲಿಯಲ್ಲಿ ಅನಾವರಣ ಮಾಡಿದರು.
ಪಾಳಿ ಅಥವಾ ಪಾಲಿ ಇದು ರಾಜಸ್ಥಾನಲ್ಲಿ ಕಂಡುಬರುತ್ತೆ. ಈ ರಾಜಸ್ಥಾನದ ಪಾಲಿಯಲ್ಲಿ ನರೇಂದ್ರ ಮೋದಿ ಅವರು ಶಾಂತಿಯ ಪ್ರತಿಮೆಯನ್ನು, ಇದು ಸ್ಟ್ಯಾಚ್ಯೂ ಆಫ್ ಪೀಸ್ ಅಂತ ನಾವೇನು ಹೇಳ್ತೀವಲ್ಲ, ಇದನ್ನು ಇವರು ಅನಾವರಣ ಮಾಡಿದ್ರು. ಇನ್ನು ಇದರ ಎತ್ತರ 27 ಅಡಿ ಎತ್ತರ ಇದೆ. 27 ಅಡಿ ಎತ್ತರ ಇದೆ. ತೂಕ ಕೂಡ ಕೇಳ್ಬೋದು, 1300 kg ತೂಕ ಇರುವಂಥದ್ದು. ಸೊ ಇದನ್ನು ಪಾಳಿಯಲ್ಲಿ ಉದ್ಘಾಟನೆ ಮಾಡಿದ್ರು. Option B is the right answer. ಶಾಂತಿಯ ಪ್ರತಿಮೆ ಇದು ಯಾರ ಮೂರ್ತಿಯಾಗಿದೆ? ಸರಿಯಾದ ಉತ್ತರ ಇದು ಆಚಾರ್ಯ ವಿಜಯ ವಲ್ಲಭ ಸುರೇಶ್ವರ. ಬೇಸಿಕಲಿ ಇವರೊಬ್ಬ ಬುದ್ಧ ಸನ್ಯಾಸಿ, ಇವರ ಒಂದು ಪ್ರತಿಮೆಯಾಗಿದೆ ಇದು. ಆಚಾರ್ಯ ವಿಜಯ ವಲ್ಲಭ ಸುರೇಶ್ವರ ಇವರ ಪ್ರತಿಮೆಯಾಗಿದೆ. ಇದು ಪಾಲಿ ಜಿಲ್ಲೆಯಲ್ಲಿದೆ. ಇನ್ನು ಇದು ಪಾಲಿ ಜಿಲ್ಲೆ ಇನ್ನೂ ಪರ್ಟಿಕ್ಯುಲರ್ ಆಗಿ ಕೇಳೋದಾದರೆ, ಪಾಲಿ ಜಿಲ್ಲೆಯ ಯಾವ ಪರ್ಟಿಕ್ಯುಲರ್ ಪ್ಲೇಸಲ್ಲಿದೆ ಕೇಳಿದರೆ ಜೈತಾಪುರ ಅಂತ ಹೇಳಬೇಕಾಗತ್ತೆ. ಇದು ಸ್ಟ್ಯಾಚ್ಯೂ ಆಫ್ ಪೀಸ್. ಪ್ರಪಂಚದ ಅತ್ಯಂತ ಎತ್ತರದ ಪ್ರತಿಮೆ ಸ್ಟ್ಯಾಚ್ಯೂ ಆಫ್ ಯೂನಿಟಿ ಇದೆಯಲ್ಲ, ಇದು ಯಾವ ರಾಜ್ಯದಲ್ಲಿದೆ? ಸರಿಯಾದ ಉತ್ತರ ಇದು ಗುಜರಾತ್ನಲ್ಲಿದೆ. ಗುಜರಾತ್ನ ಕೆವಾಡಿಯಾದಲ್ಲಿದೆ. ಕೆವಾಡಿಯಾ ಎನ್ನುವಂಥ ಪ್ರದೇಶದಲ್ಲಿದೆ. ಇದು ನರ್ಮದಾ ನದಿ ತೀರದಲ್ಲಿದೆ. ಇದನ್ನು ಕೂಡ ಕೇಳ್ತಾರೆ. ನರ್ಮದಾ ನದಿಯ ತೀರದಲ್ಲಿದೆ. ಈ ಅಂಶ ಕೂಡ ಗೊತ್ತಿರಲಿ. ನೆಕ್ಸ್ಟ್ ಕ್ವಶನ್, ಪ್ರಪಂಚದ ಅತ್ಯಂತ ಎತ್ತರದ ಪ್ರತಿಮೆ ಸ್ಟ್ಯಾಚ್ಯೂ ಆಫ್ ಯೂನಿಟಿ, ಏಕತಾ ಪ್ರತಿಮೆ ಇದೆಯಲ್ಲ, ಇದು ಯಾರ ಪ್ರತಿಮೆಯಾಗಿದೆ? ತುಂಬ ಈಸಿಯಾಗಿರೋ ಪ್ರಶ್ನೆ. ಸರಿಯಾದ ಉತ್ತರ ಆಪ್ಷನ್ ಬಿ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರ ಪ್ರತಿಮೆಯಾಗಿದೆ. ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರ ಪ್ರತಿಮೆಯಾಗಿದೆ. ಇದರ ಎತ್ತರ ಕೇಳುವ ಸಾಧ್ಯತೆ ಇರುತ್ತೆ. 182 ಅಡಿ ಎತ್ತರ ಇದೆ, 182 ಫೀಟ್ ಎತ್ತರ ಇರುವಂಥದ್ದು. ಇದರ ಶಿಲ್ಪಿ, ನಾನು ಆಗಲೇ ಹೇಳಿದಾಗೆ ಇದರ ಶಿಲ್ಪಿ ಬಗ್ಗೆ ತುಂಬ ಸರಿ ಕೇಳುವ ಸಾಧ್ಯತೆ ಇರುತ್ತೆ, ರಾಮ್ ವಿ ಸುತಾರ್. ರಾಮ್ ವಿ ಸುತಾರ್. 112 ಮೀಟರ್ನ ಭಗವಾನ್ ಶಿವನ ಮೂರ್ತಿ ಎಲ್ಲಿ ಅನಾವರಣ ಮಾಡಲಾಗಿದೆ? ಸರಿಯಾದ ಉತ್ತರ ಇದು ನಾಥ್ ದ್ವಾರಲ್ಲಿ ಅನಾವರಣ ಮಾಡಲಾಯಿತು. ನಾಥ್ ದ್ವಾರಲ್ಲಿ, ಇದಿರೋದು ರಾಜಸ್ಥಾನ್. ಇದ್ರ ಬಗ್ಗೆ ಒಂದಿಷ್ಟು ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ಸ್ ಇದೆ. ಏನು ಕೇಳಿದ್ರೆ ಇದರ ಎತ್ತರ ಇದೆಯಲ್ಲ, ಇದು 112 ಮೀಟರ್ ಎತ್ತರ ಇದೆ. ಇದು 112 ಮೀಟರ್ ಎತ್ತರ ಇದೆ. ಇದನ್ನು ಸ್ಟ್ಯಾಚ್ಯೂ ಆಫ್ ಬಿಲೀಫ್ ಅಂತೇಳಿ ಕರೀತಾರೆ. ಸ್ಟ್ಯಾಚ್ಯೂ ಆಫ್ ಬಿಲೀಫ್, ನಂಬಿಕೆಯ ಪ್ರತಿಮೆ ಅಂತ ನಾವು ಹೇಳ್ಬೋದು. ಸ್ಟ್ಯಾಚ್ಯೂ ಆಫ್ ಬಿಲೀಫ್ ಅಂತೇಳಿ ಕರೀತಾರೆ. ಇದರ ಶಿಲ್ಪಿ ಮಿಂಟೋ.
ಈ ಸ್ಟ್ಯಾಚ್ಯೂ ಆಫ್ ಬಿಲೀಫ್, ನಂಬಿಕೆಯ ಪ್ರತಿಮೆ, ಭಗವಾನ್ ಶಿವನ ಮೂರ್ತಿ ಇದೆಯಲ್ಲ, ಇದರ ಒಂದು ಶಿಲ್ಪಿ ಯಾರು ಕೇಳಿದ್ರೆ ಮಿಂಟೋ. ಸೊ ಇದನ್ನು ಎಲ್ಲಿ ಅನಾವರಣ ಮಾಡಲಾಯಿತು ಕೇಳಿದ್ರೆ Nathdwara, Rajasthan. Option is the right answer. ಭಗವಾನ್ ಬುದ್ಧನ ಅತ್ಯಂತ ಉದ್ದವಾದ ಶಯನ ಮುದ್ರೆ, ಅಂದರೆ ನಿದ್ರಿಸುತ್ತಿರುವ ಮುದ್ರೆಯ ಪ್ರತಿಮೆಯನ್ನು ಎಲ್ಲಿ ಸ್ಥಾಪಿಸಲಾಗಿದೆ? ಸರಿಯಾದ ಉತ್ತರ ಬೋಧಗಯ, ಬುದ್ಧಗಯ ಅಥವಾ ಬೋಧಗಯದಲ್ಲಿ ಸ್ಥಾಪನೆ ಮಾಡಲಾಯಿತು. ಇನ್ನು ಇದನ್ನ ಬುದ್ಧ ವೆಲ್ಫೇರ್ ಮಿಷನ್ ಇದೆಯಲ್ಲ, ಇದು ಸ್ಥಾಪನೆ ಮಾಡಿದ್ದು. ಬುದ್ಧ ವೆಲ್ಫೇರ್ ಮಿಷನ್ ಈ ಪ್ರತಿಮೆಯನ್ನು ಸ್ಥಾಪನೆ ಮಾಡ್ತು. ಈ ಅಂಶ ಕೂಡ ಗೊತ್ತಿರಲಿ. ಇನ್ನು ಇದನ್ನು ಫೈಬರ್ ಗ್ಲಾಸ್ನಿಂದ ಮಾಡಲಾಗಿದೆ. ವೆರಿ ಇಂಪಾರ್ಟೆಂಟ್, ಫೈಬರ್ ಗ್ಲಾಸ್ನಿಂದ ಮಾಡಿರುವಂಥ ಪ್ರತಿಮೆ ಆಗಿದೆ. ನೆಕ್ಸ್ಟ್ ಕ್ವಶನ್, ಯಾವ ರಾಜ್ಯದಲ್ಲಿ ಸೀತಾಮಾತೆಯ 251 ಮೀಟರ್ ಎತ್ತರದ ಪ್ರತಿಮೆಯನ್ನು ಸ್ಥಾಪಿಸಲಾಗುತ್ತಿದೆ? ಸರಿಯಾದ ಉತ್ತರ ಸೀತಾಮಡಿ. ಇದು ಎಲ್ಲಿದೆ ಕೇಳಿದ್ರೆ, ಈ ಸೀತಾಮಡಿ ಇದೆಯಲ್ಲ, ಇದು ಬೇಸಿಕಲಿ ಎಲ್ಲಿದೆ ಅಂತ ಕೇಳಿದ್ರೆ ಬಿಹಾರದಲ್ಲಿದೆ. ಬಿಹಾರದ ಸೀತಾಮಡಿ ಎಂಬಲ್ಲಿ 251 ಮೀಟರ್ ಎತ್ತರದ ಪ್ರತಿಮೆಯನ್ನು ಸ್ಥಾಪಿಸಲಾಗ್ತಾ ಇದೆ. ನೆಕ್ಸ್ಟ್ ಕ್ವಶನ್, ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಹನುಮಂತನ 108 ಅಡಿ ಪ್ರತಿಮೆಯನ್ನು ಎಲ್ಲಿ ಅನಾವರಣ ಮಾಡಿದರು? ಸರಿಯಾದ ಉತ್ತರ, ಇದನ್ನು ನೋಡಿ, ಇದನ್ನು ಎಲ್ಲಿ ಅನಾವರಣ ಮಾಡಿದ್ರು ಕೇಳಿದ್ರೆ ಮೋರಬಿ. ಮೋರಬಿ ಇರೋದು ಆ್ಯಕ್ಚುಲಿ ಗುಜರಾತಲ್ಲಿ. ಗುಜರಾತ್ನ ಮೋರಬಿಯಲ್ಲಿ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಹನುಮಂತನ ಆಂಜನೇಯನ 108 ಅಡಿ ಪ್ರತಿಮೆಯನ್ನು ಅನಾವರಣ ಮಾಡಿದ್ರು. Option B is the right answer. ಯಾವ ದೇಶದಲ್ಲಿ ಸರ್ದಾರ್ ವಲ್ಲಭಾಯ್ ಪಟೇಲರ ಪ್ರತಿಮೆಯನ್ನು ಇತ್ತೀಚೆಗೆ ಅನಾವರಣ ಮಾಡಲಾಯಿತು? ಸರಿಯಾದ ಉತ್ತರ ಕೆನಡಾದಲ್ಲಿ, ಕೆನಡಾದ ಮರಬ್ಬಂ. ಕೆನಡಾದ ಮರಬ್ಬಂನಲ್ಲಿ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರ ಪ್ರತಿಮೆಯನ್ನು ಅನಾವರಣ ಮಾಡಲಾಯಿತು. ನೆಕ್ಸ್ಟ್ ಕ್ವಶನ್, ರಕ್ಷಣಾ ಮಂತ್ರಿ ರಾಜನಾಥ್ ಸಿಂಗ್ ಅವರು ಎಲ್ಲಿ ರಜಪೂತ ಯುದ್ಧವೀರ ದುರ್ಗಾದಾಸ್ ರಾಠೋಡ್ ಇವರ ಪ್ರತಿಮೆಯನ್ನು ಅನಾವರಣ ಮಾಡಿದರು? ವೆರಿ ಇಂಪಾರ್ಟೆಂಟ್ ಇದೆ. ಸರಿಯಾದ ಉತ್ತರ ಜೋಧ್ಪುರ್, ರಾಜಸ್ಥಾನದ ಜೋಧ್ಪುರ್ನಲ್ಲಿ. ರಾಜಸ್ಥಾನದ ಜೋಧ್ಪುರಲ್ಲಿ ದುರ್ಗಾದಾಸ್ ರಾಠೋಡ್ ಇವರ ಪ್ರತಿಮೆಯನ್ನು ಅನಾವರಣ ಮಾಡಿದ್ರು. Option is the right answer. ಇನ್ನು ವಿದೇಶಾಂಗ ಮಂತ್ರಿ ಎಸ್ ಜಯಶಂಕರ್ ಅವರು ಪರಗ್ವೆಯಲ್ಲಿ ಯಾರ ಪ್ರತಿಮೆಯನ್ನು ಅನಾವರಣ ಮಾಡಿದರು? ಸರಿಯಾದ ಉತ್ತರ ಮಹಾತ್ಮ ಗಾಂಧೀಜಿಯ ಪ್ರತಿಮೆಯನ್ನು ನಮ್ಮ ವಿದೇಶಾಂಗ ಸಚಿವರಾದ ಎಸ್ ಜಯಶಂಕರ್ ಇವರು ಪರಗ್ವೆ ದೇಶದಲ್ಲಿ ಮಹಾತ್ಮ ಗಾಂಧೀಜಿ ಪ್ರತಿಮೆಯನ್ನು ಅನಾವರಣ ಮಾಡಿದ್ರು. Option D is the right answer.
ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಶ್ರೀ ಸಂತ ತುಕಾರಾಮ ಮಹಾರಾಜ ಇವರ ಮಂದಿರವನ್ನು ಎಲ್ಲಿ ಉದ್ಘಾಟನೆ ಮಾಡಿದರು? ಸರಿಯಾದ ಉತ್ತರ ಪೂನಾ. ಪೂನಾ ಅಥವಾ ಪುಣೆ, ಮಹಾರಾಷ್ಟ್ರದ ಪುಣೆಯಲ್ಲಿ ಈ ಒಂದು ಪ್ರತಿಮೆಯನ್ನು ಅನಾವರಣ ಮಾಡಿದ್ರು. Option B is the right answer. ಎಲ್ಲಿ 151 ಅಡಿ ಎತ್ತರದ ಲಕ್ಷ್ಮಣನ ಪ್ರತಿಮೆಯನ್ನು ಸ್ಥಾಪಿಸಲಾಗುವುದು, ಸ್ಥಾಪಿಸುವುದಕ್ಕೆ ಉದ್ದೇಶಿಸಲಾಗಿದೆ? ಸರಿಯಾದ ಉತ್ತರ ಲಕ್ನೋ. ಈ ಲಕ್ನೋ ಯಾವ ರಾಜ್ಯದಲ್ಲಿ ಕಂಡುಬರುತ್ತೆ ಕೇಳಿದ್ರೆ ಉತ್ತರ ಪ್ರದೇಶ್. ಉತ್ತರ ಪ್ರದೇಶದ ಲಕ್ನೋದಲ್ಲಿ ಲಕ್ಷ್ಮಣನ ಪ್ರತಿಮೆ ವೆರಿ ಇಂಪಾರ್ಟೆಂಟ್ ನೋಡಿ. ಲಕ್ಷ್ಮಣನ ಪ್ರತಿಮೆ ಸಾಮಾನ್ಯವಾಗಿ ನಾವು ನೋಡೋದಿಲ್ಲ. ರಾಮನ ಪ್ರತಿಮೆ ನೋಡಿರ್ತೀವಿ, ಆಂಜನೇಯನ ಪ್ರತಿಮೆ ನೋಡಿರ್ತೀವಿ, ಬಟ್ ಲಕ್ಷ್ಮಣನ ಪ್ರತಿಮೆಯನ್ನು ಸ್ಥಾಪಿಸಲಾಗ್ತಿದೆ ಉತ್ತರ ಪ್ರದೇಶದ ಲಕ್ನೋನಲ್ಲಿ. ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಎಲ್ಲಿ ಸ್ವತಂತ್ರ ಸೇನಾನಿ ಅಲ್ಲೂರಿ ಸೀತಾರಾಮರಾಜು ಇವರ 30 ಅಡಿ ಪ್ರತಿಮೆಯನ್ನು ಅನಾವರಣ ಮಾಡಿದರು? ನೋಡಿ, ಅಲ್ಲೂರು ಸೀತಾರಾಮರಾಜುಗೆ ಸಂಬಂಧಪಟ್ಟಂಥ ಒಂದು ಚಿರಂಜೀವಿ ಅವರು ಒಂದು ಆ್ಯಕ್ಟ್ ಮಾಡಿದಂಥ ಮೂವಿ ಕೂಡ ಇದೆ. ಸೊ ಇದನ್ನು ಎಲ್ಲಿ ಅನಾವರಣ ಮಾಡಿದ್ರು ಕೇಳಿದ್ರೆ ಸರಿಯಾದ ಉತ್ತರ ಪೂರ್ವ ಗೋದಾವರಿ, ಆಂಧ್ರ ಪ್ರದೇಶದ ಪೂರ್ವ ಗೋದಾವರಿಯಲ್ಲಿ ಅನಾವರಣ ಮಾಡ್ತಾರೆ. ಯಾಕೆ ಕೇಳಿದ್ರೆ ಈ ಅಲ್ಲೂರಿ ಸೀತಾರಾಮರಾಜು ಅವರ 125ನೇ ಜನ್ಮದಿನದ ಪ್ರಯುಕ್ತ. ಜನ್ಮದಿನದ ಪ್ರಯುಕ್ತ ಈ ಒಂದು ಮೂರ್ತಿಯನ್ನು ಅನಾವರಣ ಮಾಡಿದ್ರು. ಇದರ ಎತ್ತರ 30 ಅಡಿ. ಈ ಅಂಶ ಕೂಡ ಗೊತ್ತಿರಲಿ. ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಎಲ್ಲಿ ಸುಭಾಷ್ ಚಂದ್ರ ಬೋಸ್ ಅವರ 28 ಅಡಿ ಎತ್ತರದ ಜೆಟ್ ಬ್ಲ್ಯಾಕ್ ಗ್ರಾನೈಟ್ ಮೂರ್ತಿಯನ್ನು ಸ್ಥಾಪಿಸಿದ್ರು? ಸರಿಯಾದ ಉತ್ತರ ಇಂಡಿಯಾ ಗೇಟ್ ಹತ್ತಿರ, ಇಂಡಿಯಾ ಗೇಟ್ ಸಮೀಪ ಜೆಟ್ ಬ್ಲ್ಯಾಕ್ ಗ್ರಾನೈಟ್ನ 28 ಅಡಿ ಎತ್ತರದ ಸುಭಾಷ್ ಚಂದ್ರ ಬೋಸ್ ಅವರ ಮೂರ್ತಿಯನ್ನು ಅನಾವರಣ ಮಾಡಿದ್ರು. Option C is the right answer. ಭಾರತದ ವಿದೇಶಾಂಗ ರಾಜ್ಯ ಮಂತ್ರಿ ವಿ ಮುರಳೀಧರನ್ ಇವರು ಭಾರತದ ದೂತವಾಸ ಕಚೇರಿಯಲ್ಲಿ, ಯಾವ ದೇಶದ ದೂತವಾಸ ಕಚೇರಿಯಲ್ಲಿ ಮೊದಲ ಮಹಾತ್ಮ ಗಾಂಧಿ ಪ್ರತಿಮೆಯನ್ನು ಅನಾವರಣ ಮಾಡಿದ್ರು? ಸರಿಯಾದ ಉತ್ತರ ನೋಡಿ, ಓಮನ್ ರಾಜ್ಯ ದೇಶದಲ್ಲಿ. Option A is the right answer. ಯಾವ ಪ್ರದೇಶದಲ್ಲಿ ಶಹೀದ್ ಚಂದ್ರಶೇಖರ್ ಆಜಾದ್ ಅವರ ಪ್ರತಿಮೆಯನ್ನು ಸ್ಥಾಪಿಸಲಾಗ್ತಾ ಇದೆ? ಸರಿಯಾದ ಉತ್ತರ ಭೋಪಾಲ್. Option B is the right answer. Statue of Liberty ಇದು ಯಾವ ಸ್ಥಳದಲ್ಲಿದೆ? ಸರಿಯಾದ ಉತ್ತರ ಸ್ಟ್ಯಾಚ್ಯೂ ಆಫ್ ಲಿಬರ್ಟಿ ಇದೆಯಲ್ಲ, ಇದು ನ್ಯೂಯಾರ್ಕಲ್ಲಿರುವಂಥದ್ದು, USAನ ನ್ಯೂಯಾರ್ಕ್.
ಸ್ವಾತಂತ್ರ್ಯದ ಪ್ರತಿಮೆ ಅಂತಲೂ ಕೂಡ ಇದನ್ನು ಕರೀತಾರೆ. ನೆಕ್ಸ್ಟ್ ಕ್ವಶನ್, ಥಿಂಕರ್ ಪ್ರತಿಮೆ ಕೆಳಗಿನ ಯಾವ ಸ್ಥಳದಲ್ಲಿ ಕಂಡುಬರುತ್ತೆ? ಸರಿಯಾದ ಉತ್ತರ, ಈ ಥಿಂಕರ್ ಪ್ರತಿಮೆ ಇದೆಯಲ್ಲ, ಇದು ಪ್ಯಾರಿಸ್ ಅಲ್ಲಿ ಕಂಡುಬರುವಂಥದ್ದು. Option is the right answer. ಇನ್ನು ಕ್ರೈಸ್ಟ್ the redeemer ಪ್ರತಿಮೆ ಕೆಳಗಿನ ಯಾವ ಸ್ಥಳದಲ್ಲಿ ಕಂಡುಬರುತ್ತೆ? ಸರಿಯಾದ ಉತ್ತರ option B, Rio de Janeiro. Rio de ಜನೈರೋದಲ್ಲಿ Christ the redeemer ಎನ್ನುವಂಥ ಪ್ರತಿಮೆ ಕಂಡುಬರುತ್ತೆ. Option B is the right answer. ಕೊನೆಯ ಪ್ರಶ್ನೆ ಈ ರೀತಿ ಇದೆ. Terrace of the Lions, Terrace of the Lions ಎನ್ನುವಂಥ ಪ್ರತಿಮೆ ಕೆಳಗಿನ ಯಾವ ಸ್ಥಳದಲ್ಲಿ ಕಂಡುಬರುತ್ತೆ? ಗ್ರೀಸ್, ರೋಮ್, ಮನಾಲಿ, ಜಕಾರ್ತಾ. ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸ್ನೇಹಿತರೆ, ಪೊಲೀಸ್ ಕಾನ್ಸ್ಟೇಬಲ್ ಎಕ್ಸಾಮಿಗೆ ಸಂಬಂಧಪಟ್ಟಂಥ ಒಂದು ಪ್ರತ್ಯೇಕವಾದ ಸ್ಪೆಷಲ್ ಪ್ಲೇಲಿಸ್ಟ್ನ ಕಮೆಂಟ್ ಬಾಕ್ಸಲ್ಲಿ ಪಿನ್ ಮಾಡಿದ್ದೀವಿ. ಆ ಎಲ್ಲ ವಿಡಿಯೋಗಳ ಸದುಪಯೋಗ ಪಡಿಸ್ಕೊಳ್ಳಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋಗಳನ್ನು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.